ಏ ತಲ್ಯಾಗ ಬುದ್ಧಿಗಿದ್ದೆ ಐತಿಲ್ಲ? ಏ ನನ್ನ ಹುಚ್ಚ ನನ್ ಹಾಟೆ, ನಿನ್ನ ಹುಚ್ಚಿ ಕುಡ್ದಿದ್ ಇಳ್ದೈತಿಲ್ಲ, ಇವತ್ತು ಹುಚ್ಚಿ ಕುಡ್ಯಾಕ್ ಹೋತಿ ನಿನ್ನ ಉಡ್ದಾರ್ ಹರಿಲಿ. ನಿನ್ ಗೋರಿ ಮೇಲೆ ಕತ್ ಉಳ್ಳಾಡ್ಬಾರ್ದ? ಎಂತೆಂತರ್ಗೋ ಸಾವು ಬಂದೈತಿ, ನಿಂದ ಯಾವಾಗ ಸುದ್ದಿ ಬರ್ತೋ ನನಗ? ನೀ ಸತ್ ಹೋದ್ರಪ್ಪ ಅಂದ್ರ ನಾ ನೆಮ್ಮದಿಯಾಗರ ಇರ್ತೀನಿ. ಭೂಮಿಗ್ ಬಾರ, ಎಲ್ಲದಕ್ಕೂ ಬಾರ, ಎದ್ದಕ್ಕೂ ಉಪಯೋಗ ಇಲ್ಲ. ಇವತ್ತರ ಕೆಲ್ಸಕ್ ಹೋಗ್ತೀಯಾ ಇಲ್ಲ ಅದ್ ಹೇಳ ನನಗ. ಮುಂದೇನೋ ಮಾತಾಡಕ್ ಹೋಗ್ಬೇಡ, ಎದ್ ಹೋಗ್ ಕೆಲ್ಸಕ್ಕ. ಇಟ್ ಬೈದ್ರ ನಾಚಿಗಿಲ್ಲ, ನಾಯಿಗಿತ ನೋಡಿ ಹೆಂಗ್ ಬಿದ್ದಾನ. ಇಟ್ ಮಾತಾಡತ್ತೀನಿ, ಸ್ವಲ್ಪ ಮಾತಾಡ್ತೀನ? ಬಾ, ಸಂಜೆ ಕೂಳ್ ಕೊಡ್ತೀನಿ ತಿನ್ನಾಕತ್ತಿ. ಎದಕ್ ಬಾರಾಗಿ ನಿಂತಾನ ನೀವ?
ಅವನವನ ನಮ್ಮ ಅಪ್ಪ ಹೇಳಿ ಸಾಕ ಹೋಯ್ತು ಅಪ್ಪ ನನಗರೆ. ಬಟ್ಟೆ ಹೊಲಸ್, ಚಪ್ಪಲ್ ಚಪ್ಪಲ್ ಕೊಡಸು, ಅವ್ನವ್ನ ಬಟ್ಟೆ ಹೊಲಸು ನೇ ತೊಯ್ಕೊಂಡ್ ಏನು ಕೊಡಿಸ್ಲಿಲ್ಲ. ಅವ್ನವ್ನ ತಾನೇ ಹೊಲ್ಸೋಲ್ಲ, ಅವ್ನವ್ನ ತಿನ್ನಕ್ ಕೂಳ್ ಗತಿಲ್ಲ, ನೀ ತೊಯ್ಕೊಂಡು ಕೊಡ್ಸಲಿ ಇವತ್ತೇನ್ರ ಆಗಿತ್ತು ಕೊಡ್ಸ್ಲಿಕ್ಕಂದ್ರ ನೋಡು. ಅವನ ಅವನವನ ಅವಂದೇನ್ ನಡಿತೈತ್ ಮನ್ಯಾಗ ಆಟ ಕಾರ್ಬಾರ ನೋಡ್. ಅದು ಅಂತ ನೋಡ ಕುಡಕ್ಕ ಏನ್ ಮನ್ಯಾಗ ಕಾರ್ಬಾರ ಏನ್ ನಡೀದಿಲ್ಲ ಅವಂದರಿ. ಅವನವ್ನ ಬರೇ ಬಿಡಿ ಸೇರಿದ್ಯಾ, ಒಂದ್ ರೂಪಾಯಿ ಇರಲ್ಲ ಅವ್ನ್ ತಾಕ್ರಿ. ನಾವೇ ನೋಡ್ರ ಜೀವ ಮರ ಮರ ಆಕತ್ತ ಅವ್ನು.
ಅಲ್ಲ, ವಾರತನ ದಗದಕ್ಕೆ ಹೋಗಿದ್ರ, ದಗದ ಮಾಡಿ ಬಂದಿದ್ರ ನನಗೂ ಮಂದಿ ಹೆಂಡ್ರಗತಿ ನನಗೂ ಆಕಿ ಕರೆದು ಕೈಯಾಗ ಒಂದ್ ಜರ ತಿನ್ನಾಕ ಕೂಳ್ ಕೊಡ್ತಿದ್ಲು. ಇಂಥ ವಯಸ್ಸಿನಾಗ ಚಮಚ ತಗೊಂಡು ತೋಟಕ್ಕೆ ಯಾವ ಪ್ರಕಾರ ಬೇದು ಮರ್ತೇದಾಗ ಹುಟ್ಟಬಾರ್ದಪ್ಪ. ಈ ದಾರು ಕುಡಿದು ಕಲ್ತು ಸಾಕಾಗಿ ಹೋಗೈತಿ. ಅಲ್ಲ, ಒಂದು ಜರಾರ ಗಂಡನ ಕಿಮ್ಮತ್ತಿಟ್ಲ. ಹುಡ್ದಾರಲ್ಲಿ ಬಾಸಿಂಗರ್ಲಿ, ಹುಡ್ದಾರ ಉಪ್ಪು ಕಟ್ಲಿ, ಗೋರಿ ಮ್ಯಾಗಲಿ ಕತ್ತಿ ಉಳ್ಳಾಡ್ಲಿ ಅಂತ ಬೇದು. ಥೂ, ಇವನ ಜನ್ಮಕ್ಕೆ ಬೆಂಕಿ ಅಂತ. ಮಂದಿ ಗಂಡ ಮಕ್ಕಳಿಗತಿ ನಾನು ಕುಡಿದು ಬಿಟ್ಟು ಚಂದಾಗಿ ತಂದು ಪಗಾರ ಕೊಟ್ಟಿದ್ರ ನಾನು ಎಷ್ಟೇ ಅವಸ್ಥೆ ಮಾಡ್ತಿದ್ದೆ. ಅಲ್ಲ, ಪಾಪ ಗಿಗರ ಅನ್ನೋದ್ರಾಗ ಏನು, ಮೊದಲ ಅದು ದಗದಕ್ಕೆ ಹೋಗಲಾರ್ದು. ಇವತ್ತಿನ ದಿನ ಕುಡಿಯಂಗಿಲ್ಲಪ್ಪ, ಸತ್ಯವಾಗಿ ಕುಡಿಯಂಗಿಲ್ಲ.
ಗೃಹಲಕ್ಷ್ಮಿ ಒಂದ್ ಎರಡ್ ಸಾವಿರ ರೂಪಾಯಿ ಬಂದೈತಿ. ಅಣ್ಣ ಬಗ್ಗೆ ಯೋಜನದ ಒಂದ್ ಎರಡ್ ನೂರ ಐವತ್ ರೂಪಾಯಿ ಬಂದೈತಿ. ಈ ಕುಡುಕ್ ನನ್ನ ಹಾಟ ತಗೊಂಡ್ ಹೋಗಿ ಎಲ್ ಖರ್ಚ್ ಮಾಡ್ತಾನ ಏನ್ ಮಾಡ್ತಾನ ಯಾರಿಗ್ ಗೊತ್ತ. ಈಗ ಸಂತಿ ಮಾಡ್ಕೊಂಡ್ ಬಂದ್ರ ಆಯ್ತು.
ಯವ್ವ, ಎಲ್ಲಿ ಹೊಂಟಿ?
ಏನ? ಎಲ್ಲಿಲ್ಲಪ್ಪ, ಇಲ್ಲೇ ಸಂತಿಗ್ ಹೊಂಟೀನಿ.
ಸಂತಿಗೆ? ಇಲ್ಲೇ ಊರ ಮಾಡ್ತೀಯ ಬಾಗೇವಾಡಿ ಹೋಕೆ?
ಯಾಕ ಶಂಕ್ರ ಅದಕ್ ಕೇಳಾಕತ್ತಿ? ನೀ ಏನ್ ಬರ್ತೀಯ ಜೋಡ್ ಸಂತೆಗೆ?
ಯವ್ವ ನಾನು ಬರ್ತೀನಿ.
ಏ ಶಂಕ್ರ, ನೀ ಬರಾಕ್ ಹೋಗ್ಬೇಡ.
ಯವ್ವ ನಾನು ಬರ್ತೀನಿ.
ಏ ಶಂಕ್ರ ಸುಮ್ಮಿರು, ಪೇಪಿ ತರ್ತೀನಿ, ಚಾಕಿ ತರ್ತೀನಿ.
ಹೇ, ಪೇಪಿ ತಿನ್ನಕ್ ನಾ ಸಣ್ಣ ಹುಡುಗ ಏನೋ? ಪಿಪಿ ತಂಬ ಪಿಪಿ.
ಹ್ಮ್ ತರ್ತೀನಿ ತರ್ತೀನಿ, ಪೀಪಿ ಜೊತೆ ಹುಡ್ಗಿನೂ ತರ್ತೀನಿ.
ಯವ್ವ ಬಾಳ್ ಚೆನ್ನಾಗ್ ನೋಡು, ಅಲ್ಲೇ ಇದ್ರ ತಂದ್ಬಿಡು ನನಗೊಂದು.
ಏ ಶಂಕ್ರ, ಇಲ್ಲೇ ಮಗ್ಗಲ್ ಮನಿ ಮಲಾವ್ ಕರ್ದಾಳ ನನಗ ಮಾತಾಡಕ ಹೋಗ್ತೀನಿ.
ಹಾ ಹ್ಮ್
ಇಲ್ಲಿ ಒಳಗ ಗೃಹಲಕ್ಷ್ಮಿ ರೊಕ್ಕ ಇಟ್ಟಿನಿ ಎರಡ್ ಸಾವಿರ ರೂಪಾಯಿ, ಮತ್ ನಿಮ್ಮಪ್ಪ ಬಂದ್ ತಗೊಂಡ್ ಹೋಗ್ಕೇಡನ. ಮನಿ ಮುಂದ್ ಕುಂಡ್ರ. ಏನ
ಆಯ್ತು ಜಲ್ದಿ ಬನ್ನಿ.
ನೀ ಇಲ್ಲೇ ಕುಂಡ್ರ, ಎಲ್ಲಿ ಹೋಗಕ್ ಹೋಗ್ಬೇಡ.
ಹ್ಮ್ ಆಯ್ತು ಹೇಳು.
ಹ್ಮ್ ಆ ಹಾಟೆ ಮತ್ ಅವ್ರ ರೊಕ್ಕ ತಗೊಂಡ್ ಹೋಗ್ತಾನ ನೋಡ, ಎಲ್ಲಿ ಹೋಗಕ್ ಹೋಗ್ಬೇಡ.
ಹ್ಞೂ ಅಲ್ಲಿ ಹ್ಞೂ ಆಯ್ತು ಹೇಳು.
ಹಾ.
ಏ ಯಾಕೆ ಒಲೆ ನಾನ ಏ ಬಂದೆ ತಡಿ. ಅವನವನು ಬಾಕ್ಲ ಹಾಕ್ ಬಂತೀನಿ, ಬಾಕ್ಲಾನೇ ಹಾಕಕ್ ಬರಲ್ಲ ತಡಿ.
ಆದರೂ ಜೀವನದಾಗ ನಾನು ಹೆಂಡತಿ ಭೇದ ಬುದ್ಧಿ ಹೇಳಿದ್ದು ದೇಶ ಮಾಡಿದ್ದು. ಯಾಕಪ್ಪ ಅಂದ್ರೆ ಇವತ್ತರ ಮನುಷ್ಯಗೆ ತಿಳ್ಕೊಂಡು ಆಕೆ ಭೇದಾಳ ತಪ್ಪು ತಿಳ್ಕೊಂಡು ಮನುಷ್ಯ ಸಿಟ್ಟು ಹೇಳಿದ್ರ ಸಂಸಾರ ಕೆಟ್ಟ ಹೋಕ್ಕದ. ಬೇಯಕ್ಕೆ ಯಾರು? ನನ್ನ ಹೆಂಡತಿ ಬೇದಾಳ. ಇವತ್ತು ಮಧ್ಯಾಹ್ನ ತನ ದಗದ ಮಾಡಿ ಬಂದೀನಿ, ಮನೆಗೆ ಏನು ಅಡಿಗೆ ಪಡಿಗೆ ಮಾಡ್ಯಾಳ ಹೋಗಿ ನೋಡೋಣ ತಡಿ. ನಾವು ಕುಡಿಯಕ್ಕೆ ಚಾಲೂ ಮಾಡಿಂದ ಏನು ನನ್ನ ಹೆಂಡತಿ ಕೂಡ ಚಂದ ಮಾತಾಡೀನಿ. ಇವತ್ತರ ಅಗದಿ ನನ್ನ ಹೆಂಡತಿಗೆ ಗದಿ ದಗದ ಮಾಡಿ ಬಂದೀನಿ ಅಂತ ಹೇಳಿ ಚಂದಾಗೆ ನನ್ನ ಹೆಂಡತಿ ಕೂಡ ಮಾತಾಡ್ಬೇಕು. ಅಡ್ಡಾದಾರಿ ಹಿಡಿಯೋ ತಪ್ಪು ಅಂತ ಗೊತ್ತೈತೆ, ಅದನ್ನ ಎದ್ರೂ ಕುಡಿತೇವ್ ನಾವು. ಅಲ್ಲ, ಎಲ್ಲಿಟ್ಟ ನನ್ನ ಹೆಂಡತಿ? ಮೂರ್ ಸಾವಿರ ಒಟ್ಟು ಹೋಗಿ ಫುಲ್ ಮಜಾ ಮಾಡು. ಹೇಳಿ ಕಟ್ಕೊಂಡ ಗಂಡಗ ಸ್ವಾತಿ ಸ್ವಾತಿ ಐತೆ, ಇವತ್ತು ಕುಡಿದು ಬಂದು ನಿನ್ನ ಸ್ವಾತಿಗೆ ಒದಿಲಿಕ್ಕಂದ್ರ ನೋಡಕತ್ ನಡಿ.
ನಾ ಮೂರ್ ವರ್ಷದ ಕೂಸಿದ್ದಾಗನ ನಮ್ಮ ಅಪ್ಪನೂ ಸತ್ ಹೋದ. ಇನ್ ಕೆಲವು ದಿವ್ಸನಾಗ ನನ್ನ ತಾಯಿನೂ ಸತ್ ಹೋದ್ಲು. ನಮ್ಮ ಅಣ್ಣ ತನ್ನ ಹೆಗಲ್ ಮೇಲೆ ಕುಂದರ್ಸ್ಕೊಂಡು ನನ್ಗ ಸಾಕಿ ದೊಡ್ಡೋಳ್ ಮಾಡಿ ಸೌಕಾರ ಮನೆಗೆ ಮದ್ವೆ ಮಾಡ್ಕೊಟ್ಟ. ತಾನ ಎಷ್ಟ್ ಬಡವ ಇದ್ರುನು ಬ್ಯಾರೆಯವ್ರ ಮನೆಗ್ ಹೋಗಿ ಜೀತ ನಿಂತು ದೊಡ್ಡೋಳ್ ಮಾಡಿ ಗಂಡ್ ಮನೆಗ್ ಕಳ್ಸ್ದ. ಒಂದಿನಾನು ಹೋಗಿ ನನ್ ನನ್ನ ಅಣ್ಣ ಹೆಂಗ್ ಅದಾನಂತ ನಾನ್ ನೋಡ್ಕೊಂಡ್ ಬರ್ಲಿಲ್ಲ. ನನ್ನ ಅಣ್ಣನ್ ಮನ್ಯಾಗ ನೀರ ಖಾರಕ್ಕಾಗಲ್ಲಕ್ಕ, ಊಟ ಮಾಡಿ ಬರ್ತೀನಿ.
ಆ ರೊಕ್ಕ ಶಂಕ್ರ, ಏ ಶಂಕ್ರ,
ಯಾಕೆ
ರೊಕ್ಕ ಎಲ್ಲದಾವ?
ರೊಕ್ಕ ಗೊತ್ತಿಲ್ಲ ನನಗ.
ಮತ್ ನಾ ಏನ್ ಹೇಳೋಗಿದ್ದೆ ನಿನಗ? ಇಲ್ಲೇ ಕುತ್ಕೊ ಅಂತ ಹೇಳೋಗಿದ್ದೆ ಇಲ್ಲ?
ಇಲ್ಲೇ ಕೂತಿನ ಅವ್ವ ಚಂತಾಗ.
ಮತ್ ಚಂತನ ಕೂತ್ರ ಮತ್ ರೊಕ್ಕ ಎಲ್ಲಿ ಹೋದು?
ಏ ಯಾರಿಗ್ ಗೊತ್ತ ಇಲ್ಲೇ ಕೂತಿನ.
ಇಲ್ಲೇ ಕುಂತಿ ಅಂತ ಒಳಗಿದ್ದಿದ್ದಿಲ್ಲಲ್ಲ ಮತ್ತ.
ಏ ನೀ ಒಳಗ್ ಹೋದಾಗ ಒಂದಾಕ್ ಹೋಗಿದ್ದೆ.
ವಾರತನ ಇನ್ ಮ್ಯಾಲ್ ತಂದಿ ಮಗ ಹೇಳ್ತೀನ್ರಿ.
ಅಣ್ಣ ಅಣ್ಣ,
ಯಾರು? ಏ ಅತ್ತೆ ಅತ್ತೆ ಒಂದ್ಲ ಅತ್ತೆ, ನಿನ್ ಮಗಳಿಲ್ಲದ?
ಆಕಿ ಸಾಲಿ ಹೋಗಳಪ್ಪ, ನಾಳೆ ಜಾತ್ರೆ ಐತಲ್ಲ ನಮ್ಮೂರ್ದು, ಅವಾಗ ಕರ್ಕೊಂಡ್ ಬರ್ತೀನತ್ತ. ಶಾಣೆ ಆತ. ಹೌದ್, ನಿಮ್ಮ ಅವ್ವ ಇಲ್ಲ?
ಅವ್ವ ಒಳಗದ ಚೀಲ ಕೊಡತ್ತಿ. ಇಲ್ಲೇ ನಿಂದ್ರ ನೀರ್ ತರ್ತಿ. ಏ ಯವ್ವ, ಅತ್ತಿ ಬಂದಾಳ, ಹೊರಗ್ ಬಾ. ಏ ನೀನ ಗಾತಿ ನೀರ್ ತಗೋ, ಮೋತಿ ತಕೋ.
ಹಾಪ, ಮಗ ಮುಖ ತಕೊಂಡ್ ಬರ್ತೀನಿ. ಹೌದು, ನಿಮ್ಮ ಅಪ್ಪ ಇಲ್ಲ ಏನ್ ಕಾಣ್ಸಲಾಗಿಲ್ಲ?
ಅಪ್ಪ ಹೊರಗೆ ಏನ್ ನೀ ಮೋತಿ ತಕೊಂಡು ಒಳ ನಡೆಯತ್ತಿ, ನಾ ಕರ್ಕೊಂಡ್ ಬರ್ತಾನ ತಾತಿ.
ಏಯ್, ಎದಕ್ ಬಂದಿ ಇಲ್ಲಿ? ನಾವ್ ಕಣ್ಣೀರೊಳಗ್ ಕೈ ತೊಳಿದ್ ನಿನಗೇನ್ ಇದು ಸಮಾಧಾನ ಇಲ್ಲೇನ? ನಿನ್ ಮದ್ವಿಕಿನ ಮುಂಚೆ ದುಡ್ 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 ದುಡ್ದು ಇಂತ ಪರಿಸ್ಥಿತಿ ಬಂದ್ ಇಟ್ಟೈತಿ. ಒಂದ ನೀ ಒಳಗ್ ಬಂದೆ ಅಂತ ತಿಳ್ಕೊ, ನಿಮ್ ಅಣ್ಣನ್ ಮೇಲೆ ಆನಿ, ಇದನ್ನು ಮೀರಿದ್ರ ನನ್ ತಾಳಿ ಮೇಲೆ ಆನಿ. ಹೋಗ.
ಆಯ್ತ್ರಿ ವೈನಿ, ನಾ ಇಲ್ಲೇ ಕೂತು ನಮ್ಮ ಅಣ್ಣನ್ ಮುಖ ನೋಡ್ತೀನ್ರಿ.
ಆಯ್ತ್ ತಗೋ, ಇಲ್ಲೇ ಕುಂತ್ ಸುಡ್ಗಾಡ್ ಸೇರ್ನಿ.
ಯಾರೋ ಮರ ಮುಂಜೆ ಮುಂಜೆ ಕುಡ್ದು ಬಿದ್ದಾನಲ್ಲ ಮುದುಕಪ್ಪ ಅಣ್ಣ. ಇದೇನು ಹೊಸ್ದೇನಿದು? ದಿನ ಇದ್ದಿದ್ದೇ ಇವಂದು. ನೋಡಮ್ ತಡಿ, ಎಬ್ಸಂಗ್ ಮಾಡಮ್ ಇವನಿಗೆ. ಮುದುಕಪ್ಪಣ, ಏ ಮುದುಕಪ್ಪಣ, ಅಲ್ಲ ಇದ್ರ ಅವ್ನ ಮಗ್ಗರ ಫೋನ್ ಹಚ್ಚುಮ್ ತಡಿ. ಓ ಮರ, ಯಾಕ ಬಿದ್ದಂಗ ಕಾಣ್ತಾನ ಫುಲ್ ಕುಡ್ದು. ಫೋನ್ ಒಂದ್ ಹತ್ತಲ್ತಲ್ಲ ಓ ಮರ ಇದು. ಅವ್ನ ಮನ್ಯಾಗ ಹೋಗಿ ಹೇಳುಮ್ ತಡಿ, ಯಾಕ ಬಿದ್ದ ಬಿಟ್ಟಾನ ಕುಡ್ದು ಮುದುಕಪ್ಪಣ.
ಏ ಯಾವ ಆಪ್ ಸಿಗಲ್ಲ ಏನ?
ಏನು ಸಿಗಲ್ಲಾಗ ನಾ ನಿಮ್ಮಪ್ಪ? ಹೋಗ್ಲಿ ಬಿಡ ಆ ಕಡೆ.
ಏ ಶಂಕ್ರ್ಯಾ, ಅಲ್ಲಿ ಮಪ್ ಕುಡ್ದು ಬಿದ್ದ ನೋಡ್ಲಿ.
ಹೌದಾ? ನಡಿ ಹಂಗಾರ ಹೋಗು
ನಾನು ಬರ್ತೀನಿ.
ಬಾ. ಅಣ್ಣ ಎಲ್ಲದ ತೋರ್ಸ್ಬಾರಪ್ಪ.
ಏ ಬಾರ ಅಲ್ಲಿ ಬಿದ್ದಾನ, ಅಲ್ಲಿ ಬಿದ್ದಾನ ಬಾ ಅಲ್ಲಿ ಕುಡ್ದು.
ಎಲ್ಲಿ?
ಬಾ ಶಂಕ್ರ್ಯಾ, ಇಲ್ಲಿ ಬಿದ್ದಾನ ನೋಡ್ಲಿ, ಒಗತೆ ಕರ್ಕೊಂಡವ್ನಿ ಅಪ್ಪಗ.
ಹಾ ಯಾವ್ದಲ್ಲ ಮರ.
ಒಗತೆ ನಾ ಕೆಲ್ಸ ಹೋಗ್ತೀನಿ.
ಏ ಅಪ್ಪ, ಏ ಅಪ್ಪ, ಏ ನಿನ್ನವನ ಅವು ಅವು ರೊಕ್ಕ ಬಂದ ತಾ ಕುಡಿದ್ಬಿಟ್ಟೆ ಅವನಿಗ ತೊಂದು. ಅವನೋನ ಅಲ್ಲಿ ಸಂತೆ ಹಾಕಿ ಅವನೋನ ಹೇಳ ಮರೆ ಎದ್ದಳು. ಏ ತುಡು ಸುಳ ಮಗನೇ ಎದ್ದಳು ಲೇ.
ಶಂಕರ, ಹಂಗ ಅಪ್ಪಗ ಬೈಬಾರ್ದು, ತಡಿ ನಾ ಎಬ್ಸ್ತೀನಿ.
ಆಯ್ತಳತ್ತಿ
ಅಣ್ಣ ಅಣ್ಣ
ನೀರುಗ್ಗು ಕೊಳ್ಳೆ.
ಈ ಉಗ್ತೆ ಉಗ್ಗು, ಸೌಕ ಸೌಕಸ.
ಹಾ ಹೇಳ್ತಾನವ ಅಂದಾಗ್ರ
ಅಣ್ಣ ಅಣ್ಣ
ಪಾಲ್ ಕುಡ್ದಾನ ಕೊಡಿ ಇಲ್ಲಿ, ನಾನೇ ಹೋಗ್ತೀನಿ.
ಸೌಕಸ.
ಏ ಎದ್ದೇಳು ಮರೆ, ಯಾವ ಸಾತಿ.
ಅಣ್ಣ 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 ಅಣ್ಣ.
ಏ ಹ್ಞೂ ನಾಚಿಕಿಲ್ಲ ಏನೂ ಇಲ್ಲ.
ಏನ ಶಂಕರ
ಹ್ಞೂ ಮನ್ಯಾನ್ ರೊಕ್ಕ ತುಡು ಮಾಡೋದು ಕುಡಿದು ಆಟ.
ಶಂಕರ ಅಣ್ಣ
ಎಬಸತಿ
ಎದ್ದ ನೀರು.
ಬೇಸ್ನ ನೀರ್ ಹೊಡಿಬೇಕು ಇವನಿಗೆ.
ಅಣ್ಣ ಬಾ ಅಣ್ಣ, ಮನೆಗೆ ಹೋಗಮ್ಮ. ಅಣ್ಣ
ಹಿಂಗಾರ ಹೇಳಲತ್ತೇವ, ಒಂದೆರಡು ಬಿಡ್ಬೇಕು. ಏಯ್ ಹಂಗ್ ಕುಡ್ದ ನೋಡು ನೋಡ. ಯಪ್ಪ
ಅಣ್ಣ
ಹೇಳ್ತಾ ನೀನು. ಏ ಎದ್ದಾಳ ಯಪ್ಪ, ಏ ಅತ್ತೆ ಎಮಸ್ ಬಾ.
ಅಣ್ಣ ಹೇಳಣ್ಣ. ಅಣ್ಣ
ಹಾ ಎದ್ದಳು.
ಅಣ್ಣ ಕೈ ಮುಗಿತೀನಿ, ಇನ್ನೊಮ್ಮೆ ಕುಡಿಬೇಡ.
ಕುಡಿಯಂಗಲ್ಲವ್ವ, ಇನ್ನೊಮ್ಮೆ ಕುಡಿಯಂಗಲ್ಲ
ಕುಡಿಯಂಗಿಲ್ಲ ಅಂತ ನಂಗೆ ಆಣಿ ಮಾಡು.
ತಂಗಿ. ಇವು ನಿನ್ನ ಕೈಯಲ್ಲ, ನಿನ್ನ ಕಾಲ ತಿಳ್ಕೊ. ನಾ ಇನ್ನು ಸತ್ಯವಾಗಿ ಕುಡಿಯಾಕಲ್ಲವ್ವ, ಕುಡಿಯಾಕ.
ಅಳ್ಬೇಡ ಅಣ್ಣ.
ಶಂಕರ, ನೀನಾರ ಹೇಳು ಅಪ್ಪಗ.
ಹೇಳಿದ್ರೆ ಕೇಳಲ್ಲ ಅತ್ತಿ.
ಅವ್ರಿಗೆಲ್ಲಿ ಅದ ಮಕ್ಕಳ? ಒಂದ ರಕ್ತ ಹುಟ್ಟಿದ ಅಣ್ಣ ತಂಗಿ ನಾವು. ಇಪ್ಪತ್ತಷ್ಟು ತಾಯಾಗ ಹುಟ್ಟಿ ಬಂದ ಮಗ್ಗ ಎಲ್ಲಿ ಕರಳದ ತಂಗಿ, ಎಲ್ಲಿ ಕರಳದ? ಈಗಿನ ಜಗತ್ತಿನಾಗ ಎಲ್ಲರ ಮಕ್ಕಳನ್ನ ಸುಖ ಸಂಪತ್ತಿಗೆ ಆಗಿಟ್ರ ಇವ ನನ್ನ ಗಂಡ, ಇವ ನಮ್ಮ ಅಪ್ಪ ಬಂದು ತೆಕ್ಕಿ ಬಡಿ ಸಮಾಜದಾಗ ಇಂಥ ಕುಡುಕನ ಯಾರು ನಂಬುತ್ತಾರ ತಂಗಿ? ತಾ ಬಲ ಜಗಬಲ. ಅದೇ ನನ್ನ ಮಗ್ಗ ಚೆನ್ನಾಗಿಟ್ಟಿದ್ರ ಅಪ್ಪ ಅಂತ ಬಂದು ಅಪ್ಪಗೊಂದು ಮುತ್ತು ಕೊಡ್ತಿದ್ದ. ಕಾಲ ಕೆಟ್ಟ ಹೋಗ್ಯದ ತಂಗಿ, ಕೆಟ್ಟ ಹೋಗ್ಯದ. ನಂದಿರ್ಲಿ ಬಿಡು, ದಿನ ಇರೋದೇ.
ಅಳ್ಬೇಡ ಅಣ್ಣ,
ನೀ ಹೆಂಗದಿಯವ್ವ?
ನಾ ಆರಾಮಾಗಿದ್ದೀನಣ್ಣ. ನೀ ಅಂತ ದೊಡ್ಡ ಸಾವ್ಕಾರ ಮನೆಗ್ ಮದ್ವಿ ಮಾಡ್ಕೊಟ್ಟಿ ಅಂದ್ರ ನಾನ್ ಚಂದ ಅದೀನಣ್ಣ.
ಸಾಕು ತಂಗಿ, ನಿಮ್ಮ ಅಣ್ಣ ಅನಿಸ್ಕೊಂತಿದ್ದಕ್ಕ ಇದು ಒಂದು ಜೀವನದಾಗ ನನಗಷ್ಟೇ ಸಾಕು.
ಅಣ್ಣ
ಅವ್ವ ಅಪ್ಪ ಸಾಯಾಗ ನಿನ್ನದು ನನ್ನ ಕೈಯಾಗ ಕೊಟ್ಟು, ಏ ಮಗಪ್ಪ, ಇದು ನನ್ನ ಮಗಳಲ್ಲೋ, ಇದು ನಿನ್ನ ಮಗಳ ತಿಳ್ಕೊ ಅಂತೇಳಿ ಅವ್ವ ನನ್ನ ಕೈಯಾಗ ಕೊಟ್ಟು ಸತ್ತು ಅಲ್ಲವ್ವ. ಪ್ರಪಂಚ ಇನ್ನೂ ದ್ವಾರದಾಗೈತಿ, ಇನ್ನೂ ನನ್ನ ರಟ್ಟ್ಯಾಗ ಶಕ್ತಿ ತುಂಬೈತಿ. ಬಸ್ ಸ್ಟ್ಯಾಂಡ್ನಲ್ಲಿ ಹಮಾಲ ಮಾಡಿ ಆದರೂ ನಿನಗಿನ್ನೂ ಒಂದು ಹೊಸ ಸೀರೆ ತಂದು ನಿನ್ನ ಗಂಡನ ಮನೆಗೆ ಉಡಿ ತುಂಬಿ ಕಳಿಸ್ತೀನಿ ವಾ. ನಡಿ, ಹೋಗು ನಡಿ. ಬಾ
ನಡಿ ಅಣ್ಣ.
ಬಾ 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 ಬಾ.
ನಿಂದ್ರ,
ಯವ್ವ, ಅಪ್ಪ ಏನೇಮಿ ಕುಡಿಯಲತ್ತ ಅತ್ತಿ ಕೈ ಮುಟ್ಟಿ ಹೇಳ್ಯಾನ, ಒಳಗ್ ಕರ್ಕೊಳ.
ನಿಂಗ್ ನಿಮ್ಮ ಅಪ್ಪ ಬೇಕಾ ಅಂದ್ರ ನಿಮ್ಮ ಅಪ್ಪನ್ ಜೋಡಿ ನೀನು ಹೋಗ್ಬಿಡು.
ಇಲ್ಲ, ನಾನೇನ್ ಬಂದ್ಬಿಡ್ತೀನಿ.
ಹ್ಮ್ ಕೇಳಿಲಿ, ನಿನಗ ತಂಗಿ ಬೇಕಾ ಇಲ್ಲ ತಾಳಿ ಕಟ್ಟಿದ ಹೆಂಡ್ತಿ ಬೇಕಾ? ತಾಳಿ ಕಟ್ಟಿದ ಹೆಂಡ್ತಿ ಬೇಕಂದ್ರ ಒಳಗ್ ಬಾ, ತಂಗಿ ಬೇಕಂದ್ರ ಹೊರಗ್ ಹೋಗ.
ಏ ಏನು ನೀನು ಬೇಕಾ ನನ್ನ ತಂಗಿ ಬೇಕಂತ ಕೇಳ್ತೀಯ? ಒಂದೇ ರಕ್ತ ಹುಟ್ಟಿದ ಅಣ್ಣ ತಂಗಿ ನಾವು. ನೀ ಎಲ್ಲಿ ಅದು? ನಾನು ತಂದ ನಾಯಿ ನೀನು. ನನ್ನ ಜೀವನದಾಗ ನನ್ನ ಸರ್ವಸ್ವನೇ ನನ್ನ ತಂಗಿ. ನನ್ನ ತಂಗಿನೇ ಬೇಕು.
ಹಂಗಂದ್ರ ನಡಿ, ಮನಿ ಹೊರಗ್ ಹೋಗು.
ಬರ್ತೇನೆ ತಂಗಿ, ನಡಿಯವ್ವ.
ಬಾಪ.
ನಡಿ ತಂಗಿ.
ಏಯ್ ನಿಂತ್ಕೋ, ಅರ್ಬಿ ಬ್ಯಾಗ್ ಕೊಡ್ತೀನಿ ಒಯ್. ಬಾ. ಏನಂತ ಕೇಳ್ದ ನಿಂಗ?
ಓ ತಂಗಿಯವ್ವ, ಹಲೋ ಬಾರವ್ವ.
ಹಲೋ ಅಣ್ಣ. ಹಾ ಅಣ್ಣ, ಬಂದೆ ಅಣ್ಣ. ಅಣ್ಣ ಆರಾಮದಿ?
ಆರಾಮ, ನೀ ಆರಾಮ?
ಹ್ಞೂ ಅಣ್ಣ, ನಾನು ಆರಾಮದಿ.
ತಾ ತಂಗಿ ಬೇಡ. ತಡಿ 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 ತಂಗ್ಯವ್ವ. ಕತ್ರಸು ಬಾ ಬಾ ತಂಗಿ.
ಹಾ ಅಣ್ಣ. ಅಣ್ಣ ಬಾಡಿಗೆ ಎಷ್ಟು ಕೊಡ್ತೀಯ ಅಣ್ಣ?
ಹುಚ್ಚಿ ತಂಗಿ, ನಿಮ್ಮ ಅಣ್ಣ ಮಾಡಿ ಕೊಡ್ತಾನ. ಸ್ವಂತ ಮನೆ ತಂಗಿ.
ಸ್ವಂತ ಮನೆ ಅಣ್ಣ?
ಹೌದು ತಂಗಿ.
ಮತ್ತ ಅತ್ತಿಗೆ?
ಆಕೆ ಅವತ್ತೇ ಸತ್ ನಾನು. ನಿನಗೇನು ಹೇಳ್ಬಿಡು ಮಂದಿಗೆ ಅಂತ ಹೇಳಿ ಬಿಟ್ಟಿದ್ದೆ ನಾನು. ಮಣ್ಣು ಕೊಟ್ಟು ಮನೆಗೆ ಬಂದು ಭಾಳ ದಿವಸ ಆಯ್ತು ತಂಗಿ. ಎಂದು ನೀನು ಅವತ್ತು ಅಳ್ಕೋತ ನಮ್ಮ ತವ್ರ ಮನೆ ಬಿಟ್ಟು ಹೋಗಿ, ಎಂದು ನೀನು ಕೂಡ ನಾ ಬಂದೀನಿ. ಇವತ್ತು ಈ ಊರೊಳಗ ನಾ ಕೋಟ್ಯಾಧೀಶರ. ನನ್ನ ಮುದ್ದಿನ ಜಾನ ತಂಗಿಯಲ್ಲ, ಒಳಗೆ ನಡೆಯವ. ಬಾ ತಂಗಿ, ಬಾ ತಂಗಿ.
ಅಣ್ಣ.
ಬಾಗಡಿ ಹೋಗ್ಲತ್ತ ಲಘು ತಯಾರಾಗಿ, ಜಲ್ದಿ ಹೋಗಿ ತಯಾರಾಗಿ ಬಾ.
ಹ್ಞೂ ಅಣ್ಣ, ಆಯ್ತಣ್ಣ. ಆಯ್ತಣ್ಣ, ಹೋಗೋಣ. ಅವಿ ನಿಂದ್ರ.
ಹಾ.
ಅತ್ಗೆ
ತಂಗಿ, ಏನ್ ಮಾಡಕತ್ತೀನಿ?
ಅಣ್ಣ, ಅತ್ತಿಗೆ ನೀನ್ ಸತ್ತಳ ಅಂತ ಹೇಳಿದಲ್ಲ?
ಹುಚ್ಚಿ ತಂಗಿ, ನಿಮ್ಮ ಅತ್ತಿಗೆ ಸತ್ತು ಎಂದೋ ಬಹಳ ದಿವಸ ಆಯ್ತು. ಬಾ, ಅಕ್ಕಿನ ತಗೊಂಡು ಏನ್ ಮಾಡಾಕಿ? ಬಾ, ಹೋಗ್ ಬಾ ಒಳಗ್.
ಅಣ್ಣ, ನನ್ಗೆಲ್ಲ ಗೊತ್ತಿಲ್ಲ. ನೀ ಅತ್ತಿಗೆ ಮನೆ ಕರ್ಕೊಂತೇ ಇಲ್ಲ.
ನನಗ ಆಗೋದಿಲ್ಲ ತಂಗಿ.
ನೀ ಅತ್ತಿಗೆ ಮನೆ ಕರ್ಕೊಂಡ್ರನೆ ನಾ ಇಲ್ಲಿ ಬರ್ತೀನಿ, ಇಲ್ಲ ಅಂದ್ರೆ ನಾನು ಹೋಗ್ಬಿಡ್ತೀನಿ.
ತಂಗಿ, ಎಂದ ನನ್ನ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕ್ಯಾಳ, ಅವತ್ತೇ ನನ್ನ ಪಾಲಿಗೆ ಸತ್ತು ಹೋಗ್ಯಾಳ ನಿಮ್ಮ ಅತ್ತಿಗೆ. ನನಗೆ ಬೇಕಾಗಿಲ್ಲ, ಸರಳ ಬಾನಿ.
ಅಣ್ಣ, ಅತ್ತಿಗೆಗ ನೀ ಮನೆ ಕರ್ಕೊಂಡ್ ಹೋಗ್ಲಿಲ್ಲ ಅಂದ್ರ ನನ್ ಮೇಲೆ ಆಣೆಗೈತಿ.
ತಂಗಿ, ಆಣಿ ಇಟ್ಟು ನಿಮ್ಮ ಅಣ್ಣನ ಮನಸ್ಸ ನೋಯಿಸ್ಬಾರವ. ಈಗಿನ ಜಗತ್ತಿನಾಗ ಹೆಂಗಿರ್ತಾರ ಹೆಂಡ್ರು ಅಂದ್ರ, ಅಂದದ್ದು ತಂದು ಕೊಟ್ರ ಗಂಡನ ಬಂಗಾರ ಬತ್ತು, ಚಿನ್ನ ಬತ್ತು, ರತ್ನ ಬತ್ತತ್ತ ಮನೆಗೆ ಕರ್ಕೊಂಡು ಹೋಗ್ತಾರ. ಏನೋ ಸಂಸಾರ ಮಾಡೋತ್ತಿಗೆ ಕುಡೀಲಿ ಸೇರ್ಲಿ ದುಶ್ಚಟ ಮಾಡಿದ್ರ ಗಂಡನತ್ತ ನಿಂತು ನಾಲ್ಕು ಮಂದಿಯಾಗ ಎದೆಗೆ ಕೈ ಕೊಟ್ಟು ಹೇಳ್ತಾರ. ಇಂಥ ಹೆಂಡತಿ ಎದಕ್ ಬೇಕು ತಂಗಿ? ನೀವೊಬ್ಬಕ್ಕಿದ್ರೆ ನನಗೆ ಅಷ್ಟೇ ಸಾಕು, ನನ್ನ ಭಾಗ್ಯದ ಲಕ್ಷ್ಮಿ ಮನೆಗೆ ಬಂದಂಗ.
ಇಲ್ಲ ಅಣ್ಣ, ನಾ ಬಂದು ನಿಮ್ಮಿಬ್ಬರಿಗೆ ಅಗಲಿಸ್ದಂಗಾಯ್ತು. ಅದೇನೋ ಅತ್ತಿಗೆ ಕಡೆ ತಪ್ಪಾಗೈತಿ, ನಿನ್ ಕೈ ಮುಗಿತೀನಿ, ಅತ್ತಿಗೆ ನಾ ಮನೆ ಕರ್ಕೊ.
ನೋಡ್ ತಂಗಿ, ಜೀವನದಾಗ ನನಗೆ ನೀ ಏನು ಕೇಳಿದ್ದಿಲ್ಲ. ಇವತ್ತು ಹೆಂಗ ನೀನು ನಿಮ್ಮ ಅತ್ತಿಗೆ ಕರ್ಕೋತೇಳಿ ಅಂದ್ರೆ ನಿನ್ನ ಮಾತಿಗೆ ಕರ್ಕೋತೀನಿ. ಏ ಬಾ.
ಹ್ಮ್.
ನೋಡು, ಹೋಗ್ಯದ. ಹ್ಮ್ ತಂಗಿ, ನೀ ಅತ್ತಿಗೆ ಚಲೋ ಸೀರೆ ಉಡಿಸಿ ತಯಾರು ಮಾಡು.
ಹಾ ಅಣ್ಣ. ಹ್ಞೂ ಅಣ್ಣ.
ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಆಯ್ತಣ್ಣ.
ಯಾಕೆ ಶಂಕರು ಈ ಕಡೆ?
ಅವ್ವ ಇಲ್ಲೇ ಬಂದಾಳಪ್ಪ, ಕರ್ಕೊಂಡ್ ಹೋಗಾಕ್ ಬಂದಿದ್ದೆ.
ಆಯ್ತಪ್ಪ, ಆ ದೇವ್ರ ಎಲ್ಲಾನು ಕೊಡ್ಸ್ಯಾನ. ನಿಮ್ಮವ್ವ ಇಲ್ಲೇ ಅದಾಳ. ಇದು ಹಾ ಇದು ಮನಿ ನಿಂದೆ ಶಂಕರು.
ಇಲ್ಲದ. ಇದು
ಹಾ, ನಡಿ ಒಳಗೆ, ನಿಮ್ಮವ್ವ ಅದಾಳ, ಬಾ ಹೋಗೋಣ.
ಬಾಪ.
ನಡಿ.